Audio Jungle. Audio Jungle.
Gayatri ಅಂತ.
ನಿನ್ನೆ ಗಂಗಾಧರ್ ಒಂದು ಪೇಷಂಟ್ ಬಂದಿದ್ರಲ್ಲ, ಅದು ಯಾವ ರೀತಿ ಮೇಡಮ್?
ಹೌದು, ನಿನ್ನೆ ನಾನು ಎಮರ್ಜೆನ್ಸಿ ಡ್ಯೂಟಿನಲ್ಲಿ ಸುಮಾರು ಒಂಬತ್ತುವರೆ ಗಂಟೆಗೆ ಗಂಗಾಧರ್ ಅಂತ ಹೇಳ್ಬಿಟ್ಟು ಕರೇನಹಳ್ಳಿ ನಿವಾಸಿ.
ಹ್ಞೂ ಹ್ಞೂ
ಸೊ ಅವರು ಫ್ರೆಂಡ್ ಜೊತೆ ಬರ್ತಾರೆ, ಕುಮಾರ್ ಅಂತ.
ಹ್ಞೂ
So with history of burns, ಅವರು ಎಲೆಕ್ಟ್ರಿಕ್ ಬರ್ನ್ ಆಗಿ ಅವ್ರ ಮನೆ ಹತ್ರ ಕೆಲಸ ಮಾಡ್ಬೇಕಾದ್ರೆ ಒಂಬತ್ತು ಗಂಟೆಗೆ ಎಲೆಕ್ಟ್ರಿಕ್ ಶಾಕ್.
ಅದೇ ಯಾವ ರೀತಿ ಅದು ಬರ್ನ್ ಆಯ್ತು, ಯಾವ ಹುಡುಗ ಏನೇನು ಹೇಳಿಕೆ ಕೊಟ್ಟಿದ್ದಾನೆ?
ಅವ್ರು ಹೇಳಿದ್ದು ಅವ್ರೇನೋ ಪ್ಲಗ್ ಏನೋ ಕೈ ಆನ್ ಮಾಡಕ್ ಹೋದಾಗ ಅವ್ರಿಗೆ ಶಾಕ್ ಹೊಡೆದಿದೆ ಅಂತ ಹೇಳಿದ್ರು.
Okay okay okay.
ತಕ್ಷಣನೇ ಅವರು ಕರ್ಕೊಂಡು ಬಂದಿದ್ರು ಒಂಬತ್ತುವರೆ ಗಂಟೆಗೆ.
ಹ್ಞೂ
ಸೊ ಕರ್ಕೊಂಡು ಬಂದಾಗ ಸ್ವಲ್ಪ ಅವ್ರಿಗೆಲ್ಲ ಹಾರ್ಟ್ ರೇಟು ಮತ್ತು ಬಿ ಪಿ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತು. So blood pressure one eighty hundred ಆ ಥರ ಇತ್ತು.
okay.
ಸೊ ತಕ್ಷಣ ನಾವೇನು ಮಾಡಿದ್ವಿ, ಅವ್ರು ಬರ್ನ್ಸ್ ಆಗಿತ್ತು ಮೈಯಲ್ಲೆಲ್ಲ. ಸೊ ಅವರೇನು ಕೈಯಿಂದ ಎರಡು ಎಡಗೈ ಮತ್ತು ಬಲಗೈಗೆ ಮತ್ತು ಅಬ್ರೇಷನ್ ಆಗಿತ್ತು, ತರ್ಚಿರೋ ಗಾಯ ಎಲ್ಲ, ಮತ್ತು ಫೋರ್ಹೆಡ್ ಮೇಲೆ ಆಗಿತ್ತು, ಮತ್ತು ಕೆಳಗಡೆ ಲೆಫ್ಟ್ ಲೆಗ್ಗಲ್ಲೆಲ್ಲ ಆಗಿತ್ತು.
ಹ್ಞೂ
ಸೊ ಒಂದು ಒಂದು twenty thirty percent body ಸ್ವಲ್ಪ ಬರ್ನ್ ಮಾಡ್ತಾ ಇತ್ತು.
ಅಲ್ಲ, ನಮ್ಮ ಹಾಸ್ಪಿಟ್ಲಲ್ಲಿ ಅವನ್ನ ಪೇಷಂಟ್ ನೋಡೋಕ್ಕಷ್ಟು ಸವಲತ್ತುಗಳಿಲ್ವಾ ಮೇಡಮ್ ಅವರೇ?
ಹಾಂ, ಅಲ್ಲಿ ಏನಾಗಿತ್ತು ಅಂತಂದರೆ, ಈ ಥರ ಬರ್ನ್ಸ್ ಆದಾಗ ಪೇಷಂಟ್ಗೆ ಸ್ವಲ್ಪ ಕಾರ್ಡಿಯಾಕ್ ಅರಿಥ್ಮಿಯಾಸ್ ಅಂತ ಹೇಳ್ತೀವಿ.
ಹ್ಞೂ
ಅದು ಸ್ವಲ್ಪ ಟೈಮ್ ಬಿಟ್ಟಾಗ ಅದು ಹಾರ್ಟ್ ರೇಟ್ ಎಲ್ಲ ಜಾಸ್ತಿ ಆಗೋದು, ಮತ್ತು ಹಾರ್ಟ್ ಬೀಟು ರಿದಮಿಂದ ಸ್ವಲ್ಪ ಜಾಸ್ತಿ ಹೋಗೋದು, ಆ ಥರ ಎಲ್ಲ ಚಾನ್ಸಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ
ಅದ್ರ ಅದ್ರ ಜೊತೆಗೆ ಬರ್ನ್ಸ್ ಯೂಶಲಿ ಇನ್ಫೆಕ್ಷನ್ಸ್ಗೆ ಜಾಸ್ತಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸಪ್ರೇಟ್ ವಾರ್ಡಲ್ಲಿ ಇಟ್ಟು ನಾವು ಟ್ರೀಟ್ಮೆಂಟ್ ಮಾಡಬೇಕು. ಸೊ ನಾವು ಅದಕ್ಕೋಸ್ಕರನೇ ಹೈಯರ್ ಸೆಂಟರ್ ಲೈಕ್ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಬರ್ನ್ಸ್ ವಾರ್ಡ್ಗೆ ರೆಫರ್ ಮಾಡಿದ್ವಿ. ಸೊ ಬಿ ಪಿನೂ ಜಾಸ್ತಿ ಇತ್ತು, ಹಾರ್ಟ್ ರೇಟು ಜಾಸ್ತಿ ಇತ್ತು, ಅದ್ರ ಜೊತೆಗೆ ಚಳಿ ಅದೆಲ್ಲ ಶುರುವಾಯಿತು ಅವ್ರಿಗೆ. ಸೊ ಇಲ್ಲಿ ಆ ಒಂದು ಸಪ್ರೇಟ್ ವಾರ್ಡ್ ಇಲ್ಲ, ಅದಕ್ಕೋಸ್ಕರ ಇಮಿಡಿಯೇಟಾಗಿ ನಾವು ರೆಫರ್ ಮಾಡಿದ್ವಿ.
ಓಕೆ.
ಸೊ.